ಐವತ್ತೈದು ಸಾವಿರಕ್ಕೆ ನಿಮಗೆ ನೀವು ನೋಡ್ತಾ ಇರ್ಬೋದು ಶಾಲಿನ್ ಗಾಡಿ ಕೂಡ ಸಿಗುತ್ತೆ, ಅದು ಕೂಡ ನಮ್ಮ Mysore.
ಹಂಗೆ ತಗೊಂಡ್ರೆ ಸರ್ ಏಯ್ಟಿ ಫೈವ್ ತೌಸಂಡ್ಗೆ ನಾನು ಕ್ಲೋಸ್ ಮಾಡ್ಕೊಡ್ತೀನಿ.
ಓಕೆ,
ಎಫ್ ಸಿ ಇನ್ಶೂರೆನ್ಸ್ ಇಲ್ಲ ಸರ್, ಅಪ್ಡೇಟ್ ಇಲ್ಲ, ಮಾಡ್ಕೋಬೋದು ಸರ್.
ಹ್ಞೂ ಯಾವ್ದಂದ್ರೆ ಇದು ಏಯ್ಟಿ ಫೈವ್.
ಎಕ್ಸ್ಟ್ರಾ ಸರ್ ಅದು ಬಂದು ಏಯ್ಟಿ ನೈನ್ ಮಾಡಲು Mysore ಗಾಡಿ ಸರ್.
ಓಕೆ, ಏನು ಪ್ರೈಸ್ ಇದೆ ಇದು?
ಅದು ಆಸ್ it is, ಅದು ಹೆಂಗೈತೆ ಹಂಗೆ sir, running condition vehicle.
ಹ್ಞೂ ಹ್ಞೂ Okay ಓಕೆ, ಯಾವ ಮಾಡಲ್ ಇದು?
One ಲ್ಯಾಕ್ಗೆ ನಾನು ಕ್ಲೋಸ್ ಮಾಡ್ತೀನಿ Mysore ಕಸ್ಟಮರ್ಗೆ. ಇದು ಬಂದು two thousand model sir, one L three series R X Z four speed.
Two thousand model. ಹ್ಞೂ
Mysore customer already two stroke king ಇದು ಸರ್, ಇಂಡಿಯನ್ ಸೂಪರ್ ಎಲ್ಲ ಸಬ್ಕಾ ಬಾಪ್ ಅಂತ ಸರ್.
ಹೌದು, ಸಬ್ಕೆ ಬಾಪು ಸರ್. ಜಾವಾ ಇದು ಸರ್? ಇದು ರಾಜದೂತು, ಬಾಬಿ ರಾಜದೂತು.
ಇದು ಜಾವ ಇದು ಹಾಂ sir, G T S Bobby commission base ಮಾಡಲ್ಲ sir sale, others bike sale ಮಾಡಲ್ಲ.
ಹ್ಞೂ ಓಕೆ,
ನಂದೇ ಓನು, ಏನಿದ್ರು ಒನ್ ಮ್ಯಾನ್ ಆರ್ಮಿ ಸರ್.
ಹ್ಞೂ ಹ್ಞೂ
ನಾನು ಬೈ ಮಾಡ್ತೀನಿ, ರಿಸ್ಟೋರ್ ಮಾಡ್ತೀನಿ, ಸೇಲ್ ಮಾಡ್ತೀನಿ ಸರ್.
ಸರ್ ಏನು ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ ನಿಮ್ಮ ಹತ್ರ?
ಇದು ಬಂದು ಶೋಗನ್ ಇದು ಐತೆ, K zero five local Bangalore. R X series ಅಲ್ಲಿ ನೈನ್ಟೀನ್ ಏಯ್ಟಿ ಸಿಕ್ಸ್ ಇಂದ ಹಿಡಿದು last model R X Z five speed ಗಂಟನು ಯಾವ್ದು ಬೇಕಾದ್ರೂ ಸಿಗುತ್ತೆ ನಮಗೆ.
ಹ್ಞೂ ಓಕೆ ಸರ್, ಇವೆಲ್ಲನೂ ಕೂಡ ಸೇಲ್ಗಿರೋದು.
ಸುಜುಕಿ ಸೀರೀಸ್ ಅಲ್ಲಿ ಶೋಗನ್ ಸಿಗುತ್ತೆ, ಶಾವ್ಲಿನ್ ಸಿಗುತ್ತೆ.
ಹ್ಞೂ
ಅದ್ ಬಿಟ್ರೆ ಫೋರ್ ಸ್ಟ್ರೋಕ್ ಅಲ್ಲಿ ಬಂದು ಸುಜುಕಿ ಫಿಯರೋ ಸಿಗುತ್ತೆ. ಅದ್ ಬಿಟ್ರೆ ಫೋರ್ ಸ್ಟ್ರೋಕ್.
ಓಕೆ, ನೀವು ನೋಡ್ತಾ ಇರ್ಬೋದು ಈ ಗಾಡಿಗಳನ್ನ ಎಲ್ಲನೂ ಕೂಡ ರಿಜಿಸ್ಟರ್ ಮಾಡೋಕ್ಕೆ ಪ್ರತಿಯೊಂದಕ್ಕೂ ಕೂಡ ಇವ್ರ ಕಾರಣ ಅಂತಲೇ ಹೇಳ್ಬೋದು. ಯಾಕಂದ್ರೆ ಇವರು ಕೂಡ ಇಲ್ಲಿನ ಮೆಕ್ಯಾನಿಕ್. ನಿಮ್ಮ ಹೆಸರು? ಹಫೀಜುಲ್ಲಾ ಖಾನ್ ಅಂತ. ಸೊ ಇವಾಗ ಆರ್ ಡಿ ತ್ರೀ ಫಿಫ್ಟಿದು ನಾನು ಗಾಡಿ ಸ್ಟಾರ್ಟ್ ಮಾಡಿ ಸೌಂಡ್ ಕೇಳಿಸ್ಕೊಡ್ತೀನಿ. ಸ್ಟಾರ್ಟ್ ಮಾಡಿ. ಇನ್ನೊಂದು ಆರ್ ಡಿ ತ್ರೀ ಫಿಫ್ಟಿ ಇದ್ರದ್ದು ಕೂಡ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಣ, ಫ್ಯಾನ್ಸ್ ಇರೋದ್ರಿಂದ. ಸರ್ ಏನು ಗೊತ್ತಾ, ನಾನು Mysore ಅಂತಲ್ಲ ಸರ್, ನಾನು ತುಂಬ ಕಡೆ ನಾನು ಹೋಗಿದ್ದೀನಿ. ಮೆಕ್ಯಾನಿಕ್ಗಳ ಹತ್ರ ಇರ್ಬೋದು, ಗ್ಯಾರೇಜಲ್ಲಿ ಇರ್ಬೋದು, ಶೋರೂಮಲ್ಲಿ ಇರ್ಬೋದು.
ಹ್ಞೂ ಸರ್.
ಎಲ್ಲೋಗಿ ನಾನು ಆರ್ ಎಕ್ಸ್ ಬೇಕು ಅಂತ ಹೇಳಿ, ಇಲ್ಲ ಟೂ ಸ್ಟ್ರೋಕ್ ಯಾವುದೇ ಗಾಡಿ ಬೇಕು ಅಂತ ಹೇಳಿ ನಿಮ್ಮ ಹೆಸರು ಹೇಳ್ತಾರೆ. ಆ ಥರ ಸ್ಪೆಷಲ್ ಏನಂತ ನನಗಂತೂ ಗೊತ್ತಿಲ್ಲ. ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ ಸರ್ ನೀವು ಇಲ್ಲಿ?
ಸರ್ ಆಯಿತು ಸರ್, ಒಂದು eighteen years Eighteen years ಎಲ್ಲ ಸರ್.
Eighteen years. ಎಲ್ಲ ಟೂ ಸ್ಟ್ರೋಕ್ ಗಾಡಿಗಳು ಸಿಗುತ್ತೆ.
ನಮ್ಮ ಅಪ್ಪಯಿಂದನೇ ಬಂದಿರೋದು, ನಮ್ಮ ಅಪ್ಪನೇ ಉಸ್ತಾದ್ ನನಗೆ.
ಓಕೆ, ಹಾಂ, ಹ್ಞೂ ಹ್ಞೂ
ನಾನು ನನಗೆ ಯಾರೂ ಕಲಿಸಿಲ್ಲ, ನಾನೇ ನಮ್ಮ ಅಪ್ಪನಿಂದಾನೇ ನಾನು ಕಲ್ತಿರೋದು. ಇಷ್ಟು ಬಂದಿರೋದು ನಮ್ಮ ಅಪ್ಪನೇ ಮೇನು, ಅವ್ರು ಬಿಟ್ಟರೆ ನಾನೇ.
ಓಕೆ, ಹಾಂ ಹಾಂ ಹಾಂ
ಏಯ್ಟೀನ್ ಇಯರ್ಸ್ ಆಯಿತು ಸರ್ ನಾನು ಬಂದು. ಹಾಂ ಮಾಡ್ತಾ ಇದ್ದೀನಿ ಸರ್, ನಾನು ನೇಮ್ ಮಾಡಿದ್ದೀನಿ.
ಓಕೆ,
ಎಲ್ಲೋದ್ರು ಸರ್ ನೇಮ್ ಐತೆ. ಮುದಸ್ಸಿರ್ ಮಾಸ್ ಅಂದರೆ ಸ್ವಲ್ಪ ನೇಮ್ ಐತೆ ಸರ್, ಮಾಡ್ಕೊಂಡಿದ್ದೀನಿ
ಹೌದು, ಓಕೆ, ಹಾಂ ಹಾಂ. ನಮಸ್ಕಾರ ನನ್ನ ಪ್ರೀತಿಯ ಬಂಧುಗಳೇ, ನಾನೇ ಸಂಚಾರಿ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಕೂಡ ಸ್ವಾಗತ. ನಾನು ಇವತ್ತು ನಿಮಗೋಸ್ಕರ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ತುಂಬಾ ಎಕ್ಸ್ಕ್ಲೂಸಿವ್ ವಿಡಿಯೋ ಅಂತಲೇ ಹೇಳ್ಬೋದು, ಲಿಮಿಟೆಡ್ ಎಡಿಷನ್ ವಿಡಿಯೋ ಅಂತಲೇ ಅನ್ಕೊಳ್ಳಿ. ಯಾಕಂದ್ರೆ ನಾನು ಮಾಡೋ ವೀಡಿಯೋಸಲ್ಲಿ ತುಂಬಾ ಲಿಮಿಟೆಡ್ ಆಗಿರುತ್ತೆ. ಏನಪ್ಪ ಅಂದರೆ ನಾನು ಇವತ್ತು ನಿಮಗೆ ತೋರಿಸ್ತಾ ಇರೋದು, ಹಿಂದೆ ನೀವು ಒಂದು ವಿಡಿಯೋ ನೋಡಿದ್ರಿ, ಕೇರಳದಲ್ಲಿ ಯಾವುದೇ ಆರ್ ಎಕ್ಸ್ ಇದೆ ಅದರದ್ದೆಲ್ಲ ನೀವು ಕೂಡ ವಿಡಿಯೋ ಹಾಕಿದೆ. ಬಟ್ ಇವತ್ತು ನಾನೇನು ತೋರಿಸ್ತಾ ಇದ್ದೀನಿ, ನೀವು ಕಣ್ ಮಿಟಿಕ್ಸ್ದೆ ವಿಡಿಯೋ ನೋಡಬೇಕು ಅಂತ ಗಾಡಿಗಳು ಇವ್ರ ಹತ್ರ ಇರುತ್ತೆ. ಬನ್ನಿ ಈಗ ನಾನು ನಿಮಗೆ ಒಳಗಡೆ ಕರ್ಕೊಂಡು ಹೋಗ್ತಾ ಇದ್ದೀನಿ, ಯಾವ ಯಾವ ಗಾಡಿಗಳಿದೆ ಎಲ್ಲನೂ ಕೂಡ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಫಸ್ಟ್ ಇವ್ರ ಹತ್ರ ಅವೈಲಬಿಲಿಟಿ ಯಾವ್ದು ಇರುತ್ತೆ ಅಂತ. ಆಕ್ಚುಲಿ ಈ ಗಾಡಿಗಳೆಲ್ಲ ನಾನು ತುಂಬಾ ಕಡೆ ನೋಡೇ ಇಲ್ಲ ಅಂತಾನೆ ಹೇಳ್ಬೋದು. ಯಾವಾಗೆಲ್ಲ ಗೂಗಲಲ್ಲಿ ನೋಡ್ತಾ ಇದ್ದಾವೆ, ಇಲ್ಲ ಚಿಕ್ಕ ವಯಸ್ಸಲ್ಲಿ ಯಾರಾದ್ರೂ ಗಾಡಿ ಓಡಿಸ್ಕೊಂಡು ಹೋಗ್ತಾರೆ ನೋಡ್ತಾ ಇದ್ದಾವೆ. ಫಸ್ಟ್ ಗಾಡಿ ಯಾವುದು ಸರ್ ಇದು?
ಸರ್. ಇದು ಬಂದು ಶಾವ್ಲಿನ್ನು Mysore, ಹಾಂ ಸಿಂಗಲ್ ಓನರು.
ಶೌಲಿನ. ಹಾಂ,
ಇದು ಬಿಟ್ರೆ ಶಾವ್ಲಿನ್ ಬಿಟ್ರೆ ಇದೆಲ್ಲ ಶೋಗನ್ ಸೀರೀಸು.
ಓಕೆ, ಶೋಗನ್ಗಳಿರುತ್ತೆ, ಸುಜುಕಿ ಶೋಗನು, ಫಿಯರೋಗಳು ಕೂಡ ಸಿಗುತ್ತೆ ನಿಮ್ಮ ಹತ್ರ, ಆರ್ ಎಕ್ಸ್.
ಹಾಂ ಹಾಂ ಸರ್, ನನ್ನ ಹತ್ರ ಟೂ ಸ್ಟ್ರೋಕಲ್ಲಿ ಟೂ Suzuki series ಅಲ್ಲಿ ಶೋಗನ್ ಸಿಗುತ್ತೆ, ಶಾವ್ಲಿನ್ ಸಿಗುತ್ತೆ.
ಹ್ಞೂ ಹ್ಞೂ
ಅದು ಬಿಟ್ರೆ ಫೋರ್ ಸ್ಟ್ರೋಕ್ ಅಲ್ಲಿ ಬಂದು ಸುಜುಕಿ ಫಿಯರೋ ಸಿಗುತ್ತೆ.
ಓಕೆ
ಅದು ಬಿಟ್ರೆ ಫೋರ್ ಸ್ಟ್ರೋಕ್ ನಂದು ಕಮ್ಮಿ, ಅದರಲ್ಲಿ ಇಂಪಲ್ಸ್ ಒಂದು ಸಿಗುತ್ತೆ, ಕರಿಸ್ಮಾ ರೇರು.
ಹ್ಞೂ ಹ್ಞೂ ಕರಿಸ್ಮಾ ಇರೋ.
ಅದು ಬಿಟ್ರೆ ಟೂ ಆರ್ ಎಕ್ಸ್ ಸೀರೀಸ್ ಅಲ್ಲಿ ನೈನ್ಟೀನ್ ಏಯ್ಟಿ ಸಿಕ್ಸ್ ಇಂದ ಹಿಡಿದು last model R X Z five speed ಗಂಟನು ಯಾವ್ದು ಬೇಕಾದ್ರೂ ಸಿಗುತ್ತೆ ನಮಗೆ.
ಹ್ಞೂ ಓಕೆ ಸರ್, ಇವೆಲ್ಲನೂ ಕೂಡ ಸೇಲ್ಗಿರುವಂಥದ್ದಾ?
ಸರ್, ಇದರಲ್ಲಿ ಎರಡು ಮೂರು ಗಾಡಿ ಆಲ್ರೆಡಿ ಬುಕ್ ಆಗೈತೆ ಕಸ್ಟಮರ್ಗೆ.
ಓಕೆ, ಈಗ ಶಾವ್ಲಿನು.
ಸೊ ಐತೆ, ಇದು ಶಾವ್ಲಿನ್ ಬೇಕಾದ್ರೆ ಅವೈಲೇಬಲ್ ಐತೆ, ಶೋಗನ್ ಬೇಕಾದ್ರೆ ಒಂದು ಎರಡು ಗಾಡಿ ಐತೆ ಸರ್ ಅವೈಲೇಬಲ್.
ಹಾಂ ಹಾಂ ಓಕೆ, ಮಾಡಲ್ ಏನು ಸರ್ ಮತ್ತು ಏನು ಪ್ರೈಸ್ ಎಲ್ಲ ಆಗ್ಬೋದು?
ಸರ್, ಇದು ಬಂದು ಆ, ಇದು ninety seven model sir.
Okay
As it is condition, running condition, fifty ಫೈವ್ಗೆ ನಾನು ಮಾಡ್ಕೊಡ್ತೀನಿ ಸರ್.
ಹ್ಞೂ ಓಕೆ, ಐವತ್ತೈದು ಸಾವಿರಕ್ಕೆ ನಿಮಗೆ ನೀವು ನೋಡ್ತಾ ಇರ್ಬೋದು ಶಾವ್ಲಿನ್ ಗಾಡಿ ಕೂಡ ಸಿಗುತ್ತೆ. ಅದು ಕೂಡ ನಮ್ಮ Mysuru local Mysuru registered vehicle sir.
Local Mysuru sir.
ಈಗ ಶೋಗನ್ ಅಂತ ಬಂದರೆ ಯಾವ ಮಾಡಲ್, ಏನು ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ ನಿಮ್ಮ ಹತ್ರ?
Sir, ಇದು ಬಂದು ಶೋಗನ್ ಇದು ಐತೆ, K zero five local Bangalore ಗಾಡಿ.
ಓಕೆ,
ಇದು ಅಪ್ಡೇಟ್ ಡಾಕ್ಯುಮೆಂಟ್ ಜೊತೆ, ನಾನೇ ಕರೆಂಟ್ ಓನರು.
ಹ್ಞೂ
ಇದು ಬಂದು ಏಯ್ಟಿ ಫೈವ್ ತೌಸಂಡ್ಗೆ ನಾನು ಕ್ಲೋಸ್ ಮಾಡ್ಕೊಡ್ತೀನಿ ಸರ್.
ಮಾಡಲ್ ಯಾವುದು ಸರ್ ಇದು?
ಇದು ಬಂದು ninety six model sir, ninety six eighty five thousand ಸರ್.
Ninety six model, eighty five ತೌಸಂಡ್ಗೆ. Okay, ಮತ್ತೆ ಇವೆಲ್ಲ ಸರ್?
ಇದೆಲ್ಲ ಆಲ್ರೆಡಿ ಬುಕ್ ಸರ್ ಕಸ್ಟಮರ್ಸ್.
ಇದೆಲ್ಲ ಬುಕ್ ಆಗಿದೆ ಸರ್.
ಹಾಂ,
ಮತ್ತೆ ಈ ಗಾಡಿನ ಸರ್ ಮರೆಯಂಗೆ ಇಲ್ಲ ಸರ್.
<laughs> ನಮ್ಮ Mysore ಮೇಡಲ್ಲ ಸರ್ ಇದು.
ಹಾಂ, ಎಚ್ ಡಿ. ಹೌದು
ನಮ್ಮ Mysore ಏನಂದ್ರೆ ಇದು Mysore ಮೇಡು.
ಹೌದು, Mysore ಮೇಡು.
ಹಾಂ, Mysore ಮೇಡು.
<laughs>
ಎಸ್ ಡಿ ಬಂದು ಮೈಸೂರಲ್ಲೇ ಇದ್ದಿದ್ದು ಕಂಪನಿ.
ಹೌದು.
ಇದು Mysore ಮೇಡು.
ಹ್ಞೂ
ಇದು ಬಂದು ಎಸ್ ಡಿ ರೋಡ್ ಕಿಂಗ್ ಅಂತಾರೆ ಸರ್ ಇದು. ಇವಾಗ ಸ್ವಲ್ಪ ಫೇಮಸ್ ಗಾಡಿ ಇವಾಗ.
ಓಕೆ. ಹ್ಞೂ
ಮೊದಲು ಸ್ವಲ್ಪ ಲೈಕರ್ಸ್ ಕಮ್ಮಿ ಇದ್ರು, ಇವಾಗ ಲೈಕರ್ಸ್ ಜಾಸ್ತಿ ಆಗಿದ್ದಾರೆ.
ಹಾಂ,
ಸೊ ಇದು ಬಂದು ಆಲ್ರೆಡಿ ಸೋಲ್ಡ್ ಸರ್. ಇದು local Karnataka vehicle, already sold.
already sold ಆಗಿದೆ ಇದು. Okay.
Leslie ಅಂತ ಇದ್ದಾರೆ, ಗೋವಾಯಿಂದ ಬಿಲಾಂಗ್ ಮಾಡ್ತಾರೆ.
ಹ್ಞೂ
ನನ್ನ ಹತ್ರ ಬೈ ಮಾಡೋರೆ. Just waiting for N O C ಅಂತಾರಲ್ಲ ಸರ್, ಎನ್ ಒ ಸಿ ನಾಳೆ ನಾಳಿದ್ದು ಆಗ್ಬಿಡುತ್ತೆ, ಡೆಲಿವರಿ ಮಾಡ್ಬೇಕು ಸರ್.
okay. ಹಾಂ, ಓಕೆ, ಮಾಡಲ್ ಯಾವುದು ಮತ್ತು ಎಷ್ಟು ಪ್ರೈಸಿಗೆ ಇದು ಡೀಲ್ ಆಗಿದೆ ಸರ್?
ಸರ್, ಇದು ನೈಂಟಿ ಇದು ಓಲ್ಡ್ ಮಾಡಲ್ ಸರ್. ಇದು eighty nine model, old series number.
Eighty nine model. ಹ್ಞೂ
One lakh sixty five ತೌಸಂಡ್ಗೆ everything ಮಾಡಿಕೊಟ್ಟೆ sir. N O C, transportation ಎಲ್ಲ ಸೇರಿ.
okay, ಎಲ್ಲ ಸೇರಿಸಿ.
ಎಲ್ಲ ಸೇರಿ ಸರ್.
ಓಕೆ, ನೆಕ್ಸ್ಟು ಸರ್, ಈ ಗಾಡಿನೂ ಕೂಡ ಸರ್ ಯಾರು ಗೊತ್ತಿಲ್ಲ ಹೇಳಿ sir.
sir, ಯಾರಿಗೆ ಗೊತ್ತಿಲ್ಲ ಸರ್ ಇದು.
R D three fifty.
ಇದು ಬಂದು king of king, two stroke king ಇದು ಸರ್.
ಹ್ಞೂ ಹೌದು, ಸಬ್ಕೆ ಬಾಪು.
ಇಂಡಿಯನ್ ಸೂಪರ್ ಎಲ್ಲ ಎಲ್ಲ ಸಬ್ಕಾ ಬಾಪ್ ಅಂತಾರಲ್ಲ ಸರ್, ಆ ಥರ ಗಾಡಿ ಇದು.
ಹೌದು. ಹಾಂ ಹಾಂ ಮಾಡಲ್ಲ ಸರ್ ಇದು?
ಇದು ಬಂದು ಸರ್, ಇದು nineteen eighty three model, pure high torque.
okay. ಹಾಂ ಹಾಂ
ಇದು ರೆಡಿ ಫಾರ್ ಸೇಲ್ ಅಂತ ಹೇಳ್ತಾರಲ್ಲ sir, as it is condition ನಾನು ಕೊಡ್ತೀನಿ ಸರ್.
ಹ್ಞೂ ಹ್ಞೂ
ಇವಾಗ ಸೇಲ್ಗೆ ಐತೆ ಸರ್ ಈ ಗಾಡಿ.
ಓಕೆ, ಸೇಲ್ಗಿದೆ ಇದು.
ಹಾಂ, ಸೇಲ್ಗೈತೆ ಸರ್.
ಓಕೆ, ಏನು ಪ್ರೈಸಿಗೆ ಸೇಲ್ ಆಗ್ಬೋದು ಸರ್ ಇದೆಲ್ಲ?
ಸರ್, ಇದು ನಾನು ಫೈನಲ್ ಟು ಫೈನಲ್ ಫೈವ್ ಲ್ಯಾಕ್ಗೆ ನಾನು ಕೊಡ್ತೀನಿ ಸರ್.
ಐದು ಲಕ್ಷಕ್ಕೆ.
Update documents, local Karnataka vehicles, ಏನೂ ಇಲ್ಲ ಸರ್.
ಹ್ಞೂ ಹ್ಞೂ
ರೆಡಿ ಟು ರೈಡ್ ಮಾಡಬೇಕಷ್ಟೇ. ಒಂದು ಕಿಕ್ಗೆ ಸ್ಟಾರ್ಟ್ ಆಗುತ್ತೆ ಸರ್ ಗಾಡಿ, ಒಂದು ಕಿಕ್ಗೆ ಸ್ಟಾರ್ಟ್ ಆಗುತ್ತೆ.
ಒಂದು ಕಿಕ್ಗೆ ಸ್ಟಾರ್ಟ್ ಆಗುತ್ತೆ. ಓಕೆ, ಗಾಡಿನ ನಾನು ನಿಮಗೆ ಪೂರ್ತಿ ತೋರಿಸ್ಕೊಡ್ತೀನಿ. ಸೊ ನೀವು ನೋಡ್ತಾ ಇರ್ಬೋದು ಗಾಡಿ ಎಲ್ಲಾನು ಕೂಡ ಯಾವ ರೀತಿ ಕ್ಲಾಸ್ ಕಂಡೀಷನ್ ಇರುತ್ತೆ ಅಂತ. ಯಾಕಂದ್ರೆ ಆರ್ ಡಿ ತ್ರೀ ಫಿಫ್ಟಿಗೆ ಸಪ್ರೇಟ್ ಫ್ಯಾನ್ ಬೇಸ್ ಇರುತ್ತೆ, ಅಂತ ಗಾಡಿ ಇವ್ರ ಹತ್ರ ಇರುತ್ತೆ. ಜೊತೆಗೆ ಇನ್ನೂ ಕೂಡ ಇರುತ್ತೆ. ಇನ್ಯಾವ್ದು ಇದೆ ಸರ್ ಸೇಲ್ಗೆಲ್ಲಿ?
ಸರ್, ಇದು ಬಂದು ಇದು ಪರ್ಸನಲ್ ಸರ್ ಇದು.
ಓಕೆ, ಇದು ಪರ್ಸನಲ್ ಇದು.
ಸೇಲ್ ಗಾಡಿಗಳೆಲ್ಲ ಒಳಗಡೆ ಐತೆ, ಎಲ್ಲ ತೋರಿಸ್ತೀನಿ Sir.
ಹ್ಞೂ ಹ್ಞೂ R X Z sir?
R X Z ಇದು ಬ ಇತ್ತು ಸರ್.
ಹ್ಞೂ ಓಕೆ, ಯಾವ ಮಾಡಲ್ ಇದು?
ಇದು ಆಲ್ರೆಡಿ ಸೋಲ್ಡ್ ಆಗೈತೆ Mysore ಕಸ್ಟಮರ್ಗೆ. ಇದು ಬಂದು two thousand model sir, one L three series, R X Z four speed.
Two thousand model. ಹ್ಞೂ
Mysore customer already sold ಆಗೈತೆ.
ಓಕೆ ಓಕೆ, ಎಷ್ಟಕ್ಕಾಯ್ತು ಸರ್ ಇದು?
ಸೊ ಅವ್ರಿಗೆ ಡೆಲಿವರಿ ಮಾಡ್ಬೇಕು ಸರ್. ಸರ್, ಇದು ಬಂದು ಟೂ ಲ್ಯಾಕ್ ಸಿಕ್ಸ್ಟಿ ಫೈವ್ ತೌಸಂಡ್ಗೆ ಕೊಟ್ಟೆ. Five speed converted, four speed ಗಾಡಿ ಬಂದು ಫೈವ್ ಸ್ಪೀಡ್ಗೆ ಕನ್ವರ್ಟ್ ಆಗೈತೆ sir.
ಹಾಂ ಹಾಂ five speed converted. ಹಾಂ ಹಾಂ Okay, five speed convert ಆಗಿದೆ ಇದು.
ಹಾಂ, ಫೈವ್ ಸ್ಪೀಡ್ ಕನ್ವರ್ಟ್.
ಓಕೆ, ಎಷ್ಟಕ್ಕೆ ಅಂದರೆ ಪ್ರೈಸ್ ಇದು?
ಟೂ ಸಿಕ್ಸ್ಟಿ ಫೈವ್ಗೆ ಆಯಿತು ಸರ್.
ಟೂ ಸಿಕ್ಸ್ಟಿ ಫೈವ್, ಎರಡು ಲಕ್ಷದ ಅರವತ್ತೈದು ಸಾವಿರಕ್ಕೆ ಆರ್ ಎಕ್ಸ್ ಝೆಡ್ ಕೂಡ ಇವ್ರ ಹತ್ರ ಸೇಲ್ ಆಗಿರುತ್ತೆ. ಈ ಥರ ಗಾಡಿ ಕೂಡ ಇವ್ರ ಹತ್ರ ಬರ್ತಾ ಇರುತ್ತೆ. ಮತ್ತೆ ಇವೆಲ್ಲನ ಸರ್?
ಸರ್, ಇದು ಬಂದು ಆಲ್ರೆಡಿ ಸೋಲ್ಡ್ ಸರ್.
ಎರಡು ಮೂರು ಗಾಡಿ ಸೋಲ್ಡ್ ಆಗೈತೆ.
ಹಾಂ ಹಾಂ
ಅದು ಬಿಟ್ಟರೆ ಒಂದು ಮೂರು ಗಾಡಿ ನಂದು ಪರ್ಸನಲ್ ಕಲೆಕ್ಷನ್.
ಓ, ಇದೆಲ್ಲ ನಿಮ್ಮ ಪರ್ಸ್ನಲ್ಲು?
ಹಾಂ, ಪರ್ಸನಲ್ ಸರ್. ಇನ್ನೂ ಐತೆ ಸರ್, ಪರ್ಸನಲ್ ಐತೆ.
ಓಕೆ, ಇವೆಲ್ಲನೂ ಕೂಡ ಹ್ಞೂ
ಟೋಟಲ್ ತರ್ಟಿ ಒನ್ ಬೈಕ್ಸು. ನಾನು ಒಂದು collector plus seller plus pure two stroke lover sir.
Thirty one bikes ಇದೆ ನಿಮ್ಮ ಹತ್ರ.
ಹಾಂ ಸರ್, ಓನ್ ಐತೆ.
ಓಕೆ, ಅದ್ರದ್ದೇ ಒಂದು ಸಪ್ರೇಟ್ ವಿಡಿಯೋ ಮಾಡ್ತೀನಿ ನನ್ನ ಪ್ರೀತಿಯ ಬಂಧುಗಳೇ.
ಹಾಂ, ಮಾಡಿ ಸರ್.
ಸೊ ಅದನ್ನು ಕೂಡ ನೋಡೋಣ, ಇವ್ರ ಹತ್ರ ಏನೇನು ಸ್ಟಾಕ್ಸ್ಗಳಿರ್ತದೆ. ಮತ್ತೆ ಸರ್ ಇದು R D one twenty five sir.
Sir, ಇದೊಂದು ಅದೊಂದು ಆಡಿ ಐತಲ್ಲ ಸರ್, ಇದೊಂದು ಆಡಿ ಸೇಲ್ಗೆ ಐತೆ ಸರ್.
ಹಾಂ, ಇದು ಕೂಡ ಸೇಲ್ಗಿದೆ.
ಇದು ಬಂದು ಹಾಂ, ಇದು ಪ್ಯೂರು ಹೈಟಾರ್ಕ್ ಇದುವೆ nineteen eighty three ಮಾಡಲು ವಿತ್ ಕಂಪನಿ ಫಿಟೆಡ್ ಗಾಡಿ ಇದು.
okay, ಹಾಂ ಹಾಂ
ಇದು ಬೇಕಾದ್ರೆ ಐತೆ ಸರ್, ರೈಟ್ ನಾವು ಫಾರ್ ಸೇಲ್ ಅಂತಾರಲ್ಲ ಸರ್, ಇದು ಸೇಲ್ಗೆ ಐತೆ, ಇದು ಕೊಡ್ತೀನಿ ಸರ್.
ಹಾಂ ಹಾಂ ಓಕೆ, ಏನಿದೆ ಪ್ರೈಸ್ ಇದು?
ಇದು ಫೈವ್ ಪಾಯಿಂಟ್ ಫೈವ್ಗೆ ಫೈನಲ್ ಮಾಡ್ಕೊಡ್ತೀನಿ sir.
ಮಾಡಲ್ ಯಾವ್ದಂದ್ರೆ ಇದು nineteen eighty three
Nineteen eighty three pure one A one series pure high torque.
pure high torque.
ಹಾಂ
Okay, ಮತ್ತೆ ಇದು ಸರ್ ತುಂಬ ರೇರ್ ಅಲ್ವಾ ಸರ್ ಇದು? ಇಂಡಿಯಾದಲ್ಲಿ ಒಂದು ಎರಡು ಮೂರು ಗಾಡಿನಾ?
ಸರ್, ಇದು ಫುಲ್ಲು ನಾನು ಟೋಟಲ್ ಇಂಡಿಯಾದಲ್ಲಿ ಒಂದು ಫೋರ್ ಗಾಡಿ ಸಿಕ್ಕಿದ್ರೆ ಸಿಗ್ಬೋದು, ಅದು ಕಷ್ಟದಿಂದ.
ಓಕೆ, ನಾಲ್ಕು ಗಾಡಿ.
ಹಾಂ, ನಾಲ್ಕು ಗಾಡಿ ಇರ್ಬೋದು ಸರ್ ಅಷ್ಟೇ.
Okay, R D one twenty five. So ನೀವು ನೋಡ್ತಾ ಇರ್ಬೋದು,
Twin sir, R D one twenty five twin.
Twin edition ಇದು.
ಹಾಂ, ಟ್ವಿನ್ನು
ಓಕೆ, ಎಷ್ಟಕ್ಕೆ ತಗೊಂಡ್ರಿ ಸರ್ ಹಾಗಾದ್ರೆ ಇದು?
ಸರ್. ನಾನೇ ಒಳ್ಳೆ ಪ್ರೈಸ್ ಕೊಟ್ಬಿಟ್ಟು ತೊಗೊಂಡಿದ್ದೀನಿ ಸರ್.
ಓಕೆ, ಫೋರ್ ಲ್ಯಾಕಿಗೆ ನೀವೇ ತೊಗೊಂಡಿದ್ದೀರಾ.
ನಾನೇ ಒಂದು ಫೋರ್ ಲ್ಯಾಕೆ ತೊಗೊಂಡಿದ್ದೀನಿ
ಓಕೆ, ಮತ್ತೆ ಇದೆಲ್ಲ ಏನು ಸರ್ ಇದು ಜೋಡಿಸಿರೋದು ಇದು ನೀವು?
ಸರ್. ಇದು ಬಂದು ಸರ್, ಎಲ್ಲ ಕಸ್ಟಮರ್ಸ್ಗೆ ನನ್ನ ಹತ್ರ ಹೆಂಗಂದ್ರೆ ಮೊದಲೇ ಬುಕ್ಕಿಂಗ್ಸ್ ಇರುತ್ತೆ.
ಹ್ಞೂ ಹ್ಞೂ ಓಕೆ
ನನ್ನ ಹತ್ರ ರೀಸ್ಟೋರ್ ಮಾಡ್ಕೊಡಿ ಅಂತ ಹೇಳ್ತಾರಲ್ಲ ಜನರು.
ಹ್ಞೂ
ನಾನು ಕಮಿಷನ್ ಬೇಸ್ ಮಾಡಲ್ಲ sir sale, others bike sale ಮಾಡಲ್ಲ.
ಓಕೆ
ನಂದೇ ಓನು ಏನಿದ್ರು ಒನ್ ಮ್ಯಾನ್ ಆರ್ಮಿ ಸರ್.
ಹ್ಞೂ ಹ್ಞೂ
ನಾನು ಬೈ ಮಾಡ್ತೀನಿ, ರಿಸ್ಟೋರ್ ಮಾಡ್ತೀನಿ, ಸೇಲ್ ಮಾಡ್ತೀನಿ.
ಓಕೆ,
ಸೊ ಭಾಳ ಜನ ನನ್ಗೆ ಏನು ಕೇಳ್ತಾರೆ ಅಂದರೆ, ಬೈ ನೀವು ನಿಮ್ಮ ಹತ್ರ ರೇಟ್ಗಳು ಜಾಸ್ತಿ, ನಿಮ್ಮ ಹತ್ರ ಕಾಸ್ಟ್ಲಿ ಅಂತ ಕೇಳ್ತಾರೆ ಸರ್. ನೋಡಿ ಇಲ್ಲೇ ಲೈವ್ ಆಗಿ ನೀವು ತೋರಿಸಿ ಬೇಕಾರೆ ಎಲ್ಲ ಇಂಜಿನ್ ಪೀಸ್ ಪೀಸ್ ಐತೆ ಸರ್ ಎಲ್ಲ.
ಹೌದು. ಓಕೆ,
ನೋಡಿ ಇಲ್ಲೇ ಇದು ಬಂದು Yamaha R D three fifty.
ಹಾಂ ಹಾಂ
ಇದು ಬಂದು ಲೋಕಲ್ Mysore ಗೆ ಸೇಲ್ ಮಾಡಿದ್ದೀನಿ ಸರ್. ಇವ್ರ ಹೆಸರು ಪ್ರದೀಪ್ ಅಂತ.
ಓಕೆ, ಹಾಂ ಹಾಂ
ಇಲ್ಲಿ ನೋಡಿ ಸರ್, ಇಲ್ಲ ನೀವು ನೋಡ್ತಾ ಇರಲ್ಲ sir, pin to pin dismantle ಆಗೈತೆ, ಪಿನ್ ಟು ಪಿನ್ ಫಿಟ್ ಆಗುತ್ತೆ, ಬ್ರ್ಯಾಂಡ್ ನ್ಯೂ ಲೈಕ್ ಕಂಡೀಷನ್ ಮಾಡಿ ಡೆಲಿವರಿ ಮಾಡ್ತೀನಿ.
okay ಓಕೆ
ಅದು ಬಂದು Yamaha R D three fifty ಇನ್ನೊಂದು ಆ ಗೋಲ್ಡನ್ ಐತಲ್ಲ ಸರ್, ಅದು ಬಂದು ದೆಹ್ರಾದೂನ್ಗೆ ಸೇಲ್ ಮಾಡಿದ್ದೀನಿ ಮಿಸ್ಟರ್ ಮೋಹಿತ್ ಬೈ ಅಂತ.
ಓಕೆ ಹಾಂ ಹಾಂ ಓಕೆ ಹಾಂ
ಅವ್ರಿಗೂ ಟೋಟಲ್ ಡಿಸ್ಮೆಂಟಲ್ ಮತ್ತೆ ಟೋಟಲ್ ಬ್ರ್ಯಾಂಡ್ ನ್ಯೂ ಮಾಡಿ ಕೊಡ್ತಾ ಇದ್ದೀನಿ, ಅವ್ರಿಗೂ ಡೆಲಿವರಿ ಮಾಡಬೇಕು.
ಓಕೆ
ಇದರಲ್ಲಿ ನೋಡ್ತಾ ಇರಲ್ಲ ಸರ್, ಇದೆಲ್ಲ ಆಲ್ರೆಡಿ ಬುಕ್ಟು ಕಸ್ಟಮರ್ಸ್ಗೆ ಬ್ಯಾಕ್ ಟು ಬ್ಯಾಕ್ ಬುಕ್ಕಿಂಗ್ ಇರೋದು.
ಓಕೆ ಹಾಂ ಹಾಂ
ಈ ತರ ಬಂದು ಈ ತರ ಬಂದು ರಿಸ್ಟೋರ್ ಮಾಡಿ ಕೊಡ್ಬೇಕು ಸರ್. ನೋಡಿ ಈ ತರ ಚಾಸಿಸ್ ಬೇರೆ ಎಲ್ಲ ಸಿಲ್ವರ್ ಐಟಮ್ ಎಲ್ಲ complete pin to pin dismantle ಮಾಡಿ ಪಿನ್ ಟು ಪಿನ್ ರಿಸ್ಟೋರ್ ಮಾಡಿ ನಾನು ಡೆಲಿವರಿ ಮಾಡೋದು ಸರ್ ಕಸ್ಟಮರ್ಸ್.
ಓಕೆ, ಇವೆಲ್ಲ ರೀಸ್ಟೋರ್ಡು ಎಲ್ಲ ಕಂಪ್ಲೀಟು. ಹಾಂ ಓಕೆ ಸರ್, ಮತ್ತೆ ನಿಮ್ಮ ಹತ್ರ ಇನ್ನೊಂದು ಕೇಳ್ತೀನಿ ಸರ್. ಇವಾಗ ಕೆಲವೊಂದು ಹತ್ರ ಆರ್ ಎಕ್ಸ್ ಎಲ್ಲ ಇರುತ್ತೆ, ಆರ್ ಎಕ್ಸ್ ಝೆಡ್ ಇರುತ್ತೆ, ಅವ್ರಿಗೆ ಏನಾದರೂ ಪಾರ್ಟ್ಸ್ ಬೇಕು ಅಂದ್ರೂ ಕೂಡ ನಿಮ್ಮ ಹತ್ರ ಸಿಗುತ್ತೆ ಸರ್?
ಹ್ಞೂ ಹ್ಞೂ
ಅವೈಲಬಿಲಿಟಿ ಇದೆಯಾ?
ಸರ್, ನಾನು ಪಾರ್ಟ್ಸು ಹೊಸ ಬ್ರ್ಯಾಂಡ್ ನ್ಯೂ ಸ್ಪೇರ್ಸ್ ಬೇಕಾದ್ರೆ ನಾನು ಕೊಡ್ತೀನಿ ಸರ್.
ಬ್ರ್ಯಾಂಡ್ ನ್ಯೂ ಸ್ಪೇರ್ ಸಿಗುತ್ತೆ, ಡಿಸ್ಕೌಂಟ್ ಮಾಡಿ ಕೊಡ್ತೀರಾ?
ಹಾಂ, ಡಿಸ್ಕೌಂಟ್ ಮಾಡಿ ಕೊಡ್ತೀನಿ. ಹಾಂ ಹಾಂ
ಓಕೆ, ಸೊ ನೋಡಿದ್ರ ಪ್ರೀತಿ ಬಂಧುಗಳೇ, ನಿಮ್ಮ ಹತ್ರ ಏನಾದರೂ ಟೂ STROKE ಗಾಡಿ ಇದೆಯಾ? ಯಾವುದಾದ್ರೂ ಸರಿ sir, two stroke four stroke ಯಾವುದಾದ್ರೂ ಸರಿ ಮಾಡ್ಕೊಡ್ತೀರಲ್ಲ ಸರ್ ನೀವು?
ಸರ್, ಬರೀ ಟೂ STROKE ಜಾಸ್ತಿ ಸರ್.
ಟೂ STROKE ಜಾಸ್ತಿ.
ಹಾಂ ಬರೀ
ಓಕೆ, ಯಾವುದೇ ಗಾಡಿ ಇದ್ರೂ ಕೂಡ ನಿಮ್ಮ ಹತ್ರ ಟೂ STROKE ಲವರ್ಸ್ ಎಲ್ಲ ತುಂಬ ಜನ ಇರ್ತಾರೆ. ಏನಾದರೂ ರೀಸ್ಟೋರ್ ಮಾಡಬೇಕು, ಮಾಡಿಫಿಕೇಶನ್ ಮಾಡಬೇಕು, ಇಲ್ಲ ಏನೇ ಮಾಡಬೇಕು ಅಂದ್ರೂ ಕೂಡ ನೀವು ಇಲ್ಲಿ ನೋಡ್ಬೋದು. ಪ್ರತಿಯೊಂದು ಕೂಡ ಇವರು ಏನೇನು ಮಾಡಿದ್ದಾರೆ ಎಲ್ಲನೂ ಕೂಡ ತೆಗೆದಾಕಿ ಕಂಪ್ಲೀಟ್ಲಿ ಅದನ್ನೆಲ್ಲ ಏನು ಮಾಡಬೇಕು, ಪೇಂಟಿಂಗ್ ಗೀಂಟಿಂಗು ಕೆಲಸಗಳು ಏನೇನಿರುತ್ತೆ ಎಲ್ಲನೂ ಮುಗಿಸಿ ಇವೆಲ್ಲನೂ ಕೂಡ ರೀಸ್ಟೋರ್ ಮಾಡಿ ಕೂಡ ಕೊಡ್ತಾರೆ. ನಿಮ್ಮ ಗಾಡಿನ ಹಳೆ ಗಾಡಿನ ಹೊಸ್ದಾಗೂ ಕೂಡ ಮಾಡ್ಬೋದು, ನಿಮ್ಮ ಪ್ರೀತಿನ ಮತ್ತೆ ನೀವು ಬೆಳೆಸ್ಬೋದು. ಜೊತೆಗೆ ಇವ್ರ ಹತ್ರ ಇನ್ನೂ ಸೇಲ್ಸ್ ಇದೆಯಲ್ಲ ಸರ್?
ಸರ್. ಮತ್ತೆ ರಿಸ್ಟೋರೇಷನ್ ನಾನು ಮಾಡ್ತಾ ಇರಲಿಲ್ಲ ಮೊದಲು.
ಓಕೆ,
ಸೊ ಜನರು ಭಾಳ ಜನ ನನಗೆ ಫೋನ್ ಮಾಡಿ ಕೇಳ್ತಾರೆ ಏನಂದ್ರೆ, ಸರ್ ನೀವು ರಿಸ್ಟೋರೇಷನ್ ಮಾಡಲ್ವಾ, ನಮ್ಮ ಗಾಡಿಗಳು ನಮ್ಮ ಹತ್ರ ಐತೆ, ನಿಮ್ಮ ಟೇಸ್ಟ್ಗೆ ನನಗೆ ಮಾಡ್ಕೊಡಿ, ನಿಮ್ಗೆ ಇಷ್ಟ ಆಯಿತು, ನಿಮ್ಮ ರಿಸ್ಟೋರೇಷನ್ ಇಷ್ಟ ಆಯ್ತು ಅಂತ ಎಲ್ಲ ಕೇಳ್ತಾ ಇರ್ತಾರೆ.
ಹ್ಞೂ ಓಕೆ ಹ್ಞೂ ಓಕೆ
ಸೊ ಅದಕ್ಕೋಸ್ಕರ ನಾನು ಒಂದು ತ್ರೀ ಫೋರ್ ಮಂತ್ಸ್ ಆಯಿತು ಬೇರೆಯವ್ರದ್ದು ಅದರ್ಸ್ ಬೈಕ್ಸು ನಾನು ರಿಸ್ಟೋರ್ ಮಾಡಿಕೊಡ್ತಾ ಇದ್ದೀನಿ ಸರ್.
ಹ್ಞೂ ಓಕೆ, ಅದರ್ ಬೈಕ್ಸು ಕೂಡ
ಒಂದು ಬುಕ್ಕಿಂಗ್ ಮಾಡಿದ್ರೆ ಸರ್ ನಾನು ಫಾರ್ಟಿ ಡೇಸ್ ಟೈಮ್ ತಗೋತೀನಿ, ಅದ್ರ ಒಳಗಡೆ ನಾನು ರಿಸ್ಟೋರ್ ಮಾಡಿ ಡೆಲಿವರಿ ಕೊಡ್ತೀನಿ ಸರ್.
ಫಾರ್ಟಿ ಡೇಸ್. ಓಕೆ, ನಲ್ವತ್ತು ದಿನ ಒಂದು ತಿಂಗಳ ಮೇಲೇ ಆಗುತ್ತೆ ಅಲ್ಲಿಗೆ ರಿಸ್ಟೋರ್ ಎಲ್ಲ ಕೆಲಸಗಳು ಹಿಡ್ದೇ ಹಿಡಿಯುತ್ತಲ್ಲ.
ಹಾಂ ಹಾಂ ಹ್ಞೂ ಸರ್, ಬ್ಯಾಕ್ ಟು ಬ್ಯಾಕ್ ಇರುತ್ತೆ ಕೆಲಸ ಕೆಲಸ. ಸೊ ಪರ್ಸನಲ್ ಮೆಕ್ಯಾನಿಕ್ಸ್ ಇದ್ದಾರೆ ಸರ್, ಅವ್ರು ಫೋರ್ ಮೆಕ್ಯಾನಿಕ್ ಇಲ್ಲೇ ಇದ್ದಾರೆ, ಎಲ್ಲ ಮಾಡ್ಕೊಡ್ತಾರೆ ಸರ್.
ಹ್ಞೂ ಹ್ಞೂ ಓಕೆ, ಹ್ಞೂ
ಇಲ್ಲ ಟೈಮ್ ಟು ಟೈಮ್ ಮಾಡ್ಕೊಡ್ತಾರೆ ಸರ್.
ಟೈಮ್ ಟು ಟೈಮ್ ಮಾಡ್ಕೊಡ್ತಾರೆ.
ಹಾಂ, ಟೈಮ್ ಟು ಟೈಮ್
ಓಕೆ, ಮತ್ತೆ ಇವ್ರ ಹತ್ರ ಇನ್ನೂ ಸ್ಟಾಕ್ಸ್ಗಳಿದೆ. ಟೂ STROKE ಅಂದಮೇಲೆ ಆರ್ ಎಕ್ಸ್ ಎಲ್ಲ ತೋರಿಸಿಲ್ಲ ಅಂದ್ರೆ ಆಮೇಲೆ ನೀವು ಬೇಜಾರು ಮಾಡ್ಕೋತೀರಾ. ಸೊ ಬನ್ನಿ, ಬರೀ ಆರ್ ಎಕ್ಸ್ ಮಾತ್ರ ಅಲ್ಲ, ಇನ್ನೊಂದು ತೋರಿಸ್ತೀನಿ. ಸೊ ಸರ್ ಜಾವಾ ಇದು ಸರ್?
ಸರ್. ಇದು ಜಾವಾ ಬಂದು ಸರ್ ಸಿಕ್ಸ್ಟಿ ಫೋರ್ ಮಾಡಲು, ಇದು not for sale sir, ಇದು ಪರ್ಸನಲ್ ಬೈಕು.
ಹ್ಞೂ ಓಕೆ, ಹಾಂ ಹಾಂ
ಅಂದರೆ ಇರುತ್ತೆ ನನ್ನ ಹತ್ರ, ಜಾವಾ ಬೇಕಾದ್ರೂ ಸಿಗುತ್ತೆ, ಬುಕ್ ಮಾಡ್ಬೇಕು ಸರ್.
ಸಿಗುತ್ತೆ. ಓಕೆ
ಮೊದಲೇ ಬುಕ್ ಮಾಡಿದ್ರೆ ಒಂದು ಟೈಮ್ ತೊಗೊಂಡು ನಾನು ಕೊಡ್ತೀನಿ ಸರ್.
ಓಕೆ, ಟೈಮ್ ತೊಗೊಂಡು ಇದು ಮಾಡ್ಕೊಡ್ತೀರಾ.
ಹಾಂ Sir, ಇದು ಜಸ್ಟ್ ಒಂದು ಲೈವ್ ವಿಡಿಯೋ ಆಗ್ತದೆ ಒಂದು ಅರ್ಧ ಗಂಟೆ ಹಿಂದ್ಗಡೆ, ನೀವು ಬರೋಕ್ಕಿಂತ ಮುಂಚೆನೆ.
ಓಕೆ, ಇದು sir R X Z? Okay, ಹಾಂ ಹಾಂ
ಇದು already sold sir, mister Roshan bike, Doddaballapura ಅಂತ ಬಿಲಾಂಗ್ ಮಾಡ್ತಾರೆ.
ಹಾಂ ಹಾಂ
ಸೊ ಇದು ಆಸ್ it is ಹಿಂಗೆ ಕೊಟ್ಬಿಡಿ ಸರ್, ಅವರು ಮೆಕ್ಯಾನಿಕ್ಕು ಸರ್, ಅವ್ರ ಟೆಸ್ಟ್ ಅವ್ರು ಮಾಡ್ಕೊತಾರೆ ಸರ್.
ಓಕೆ ಓಕೆ ಓಕೆ, ಏನು ಒಂದು ಸೀಟ್ ಚೇಂಜ್ ಮಾಡಿದ್ರೆ ಸಾಕಲ್ಲ ಸರ್ ಇದು ಗಾಡಿ ಚೆನ್ನಾಗಿದೆ.
ಅಂದರೆ ಸ್ಟಾಕ್ ಕಂಡೀಷನ್ ಗಾಡಿ ಇದು, ಆಲ್ರೆಡಿ ಸೋಲ್ಡ್ ಸರ್. ಹ್ಞೂ, ಇದು ಒಂದು ಸೀಟ್ ಒಂದು ಸ್ವಲ್ಪ ವಿಚಿತ್ರ ಥರ ಐತೆ, ಮಾಡ್ಕೋಬೇಕು ಸರ್.
ಹೌದು. ಓಕೆ ಸರ್, ಇದ್ಯಾವ ಸರ್ ಇದು ಗಾಡಿ? ಇದು ರಾಜದೂತು, ಬಾಬಿ ರಾಜದೂತು.
ಸರ್ ಇದು ಹಾಂ sir, G T S Bobby one seventy five. ಅದರಲ್ಲಿ ಇದು ಬಂದು ಸರ್ ಇದು ಲಿಮಿಟೆಡ್ ಎಡಿಷನ್ ಥರ ಸರ್, ಸೆಕೆಂಡ್ ವರ್ಷನು.
ಓಕೆ,
ಇದ್ರಲ್ಲಿ ಬಂದು ಟೇಲ್ ಲ್ಯಾಂಪ್ ಅಸೆಂಬ್ಲಿ ಬಂದು ಆರ್ ಡಿ ತ್ರೀ ಫಿಫ್ಟಿ ಬರುತ್ತೆ.
ಹ್ಞೂ ಹಾಂ
ಮುಂದ್ಗಡೆ ಟೇಲ್ ಲ್ಯಾಂಪ್ ಇದು ಹೆಡ್ಲೈಟ್ ಅಸೆಂಬ್ಲಿ ಬಂದು ಆರ್ ಡಿದ್ ಬರುತ್ತೆ. ಫೋರ್ ಇಂಡಿಕೇಟರ್ಸು.
ಓಕೆ ಹ್ಞೂ
ಸ್ವಲ್ಪ ಜಿ ಟಿ ಎಸ್ ಬಾಬಿಲಿ ಎರಡು ವರ್ಷನ್ ಬರುತ್ತೆ, ಓಲ್ಡ್ ವರ್ಷನ್ ಬೇರೆ, ಇದು ಲೇಟೆಸ್ಟ್ ವರ್ಷನ್ ಸರ್.
ಓಕೆ,
ಇದು ಪ್ಲಾನ್ ಇಲ್ಲ ಸರ್ ಸೇಲ್ ಮಾಡೋದು, ಪರ್ಸನಲ್ಗೆ ಮಡಗವ ಅಂತ, ಯಾಕಂದ್ರೆ rarest bike ಅದಕ್ಕೋಸ್ಕರ.
ಹಾಂ ಹಾಂ okay, rarest bike personal, ಅದು ಅದು ಲಿಮಿಟೆಡ್ ಅಂತ ಬೇರೆ ಹೇಳ್ತಾ ಇದ್ದೀರಾ.
ಹಾಂ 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 ಲಿಮಿಟೆಡ್ ಬೇರೆ ಸರ್, ಅದರಲ್ಲೂ ಅದು ಸಿಗೋದೇ ಕಷ್ಟ, ಇದು ಇದಂತೂ ಸಿಗೋದು ತುಂಬಾನೇ ಕಷ್ಟ.
ಓಕೆ, ಹ್ಞೂ ಹ್ಞೂ
ಸೊ ಅದಕ್ಕೋಸ್ಕರ ಪ್ಲಾನ್ ಇಲ್ಲ ಸರ್. ಐತೆ ನನ್ನ ಹತ್ರ ಬಾಬಿ ಎಲ್ಲೂ ಐತಲ್ಲ ಸರ್, ಈಚೆನೂ ಐತೆ ಬಾಬಿ ಸೇಲ್ಗೆ, ಎರಡು ಮೂರು ಗಾಡಿ ಐತೆ ಸರ್, ಇನ್ನೊಂದು ಹಳೆ ಗೋಡನಲ್ಲೂ ಐತೆ, ಕೇಳಿದ್ರೆ ಕೊಡುವ ಸರ್ ಏನಿಲ್ಲ.
ಓಕೆ, ಹಾಂ ಓಕೆ, ಫುಲ್ಲಿ ಮೆಟಾಲಿಕ್ ಮೆಟಲ್ ಬೇರೆ ಇದು
ಹಾಂ ಸರ್, ಕಂಪ್ಲೀಟ್ ಮೆಟಲ್ ಸರ್, ಯಾವುದು ಫೈಬರ್ ಬರಲ್ಲ ಅದ್ರಲ್ಲಿ.
ಅಲ್ಲ. ಇಷ್ಟು ಚಿಕ್ಕ ಗಾಡಿ ಇಲ್ಲ, ಅದು one twenty five one seventy five C C engine ಇದೆ ಅಂದರೆ it's unbelievable sir.
ಇದು ರಾಜ್ದೂತ್ ಬಾಬಿ ಅಂದ್ರೆ ಸರ್, ಇದು ಫಿಲಿಮ್ ಹೆಸರೇ, ಹೆಸರಿಂದನೇ ಬಂದಿರೋದು, ಫಿಲಿಮ್ ಅಲ್ಲೇ ಲಾಂಚ್ ಆಗಿರೋದು ಸರ್.
Okay, ಹಾಂ ಹಾಂ ಹಾಂ
ರಿಷಿ ಕಪೂರ್ ಸರ್ ಫಿಲಿಮ್ ಐತಲ್ಲ ಸರ್, ರಾಜ್ ಬಾಬಿ ಅಂತ, ಅದ್ರ ಮೇಲೆ.
ಹೌದು, ಹಾಂ ಓ ಆ ಗಾಡಿ ಇದು.
ಹಾಂ, ಅದೇ ಗಾಡಿ ಸರ್, ಅದೇ ಗಾಡಿ
ಓಕೆ, ಸೊ ಮತ್ತೆ ಇದೊಂದು sir R X Z?
Sir. ಇದು ಇದು ಸೇಲ್ಗೆ ಐತೆ ಸರ್, ಇನ್ನು ಎನ್ ಒ ಸಿ ಆಗ್ಬೇಕಿದ್ರದ್ದು, ಅದಕ್ಕೆ ವೇಟಿಂಗ್ ಐತೆ.
ಹಾಂ ಓಕೆ, ಹ್ಞೂ ಓಕೆ, ಸೊ ಮತ್ತೆ ಈಗ ಸೇಲ್ಗಿರೋಂಥದ್ದು ಇದು ಸರ್?
ಆದ್ಮೇಲೆ ಸರ್ ಕೊಡುವ ಸರ್ ಗಾಡಿ ಏನಿಲ್ಲ. ಹಾಂ, ಇದೆಲ್ಲ ಸೇಲ್ಗೆ ಸರ್. ಇದು ಬಂದು ಮೂರು ಆರ್ ಎಕ್ಸ್ ಹಂಡ್ರೆಡ್ ಸರ್, ಇದು local Karnataka local Karnataka vehicle sir ಇದು.
ಹಾಂ, ಮೂರು R X hundred.
ಅದು ಬಂದು Mysore ಗಾಡಿ, ಹಾಂ, C M M second owner, F C running ಐತೆ ಸರ್, ಇನ್ಶೂರೆನ್ಸ್ ಇಲ್ಲ.
Okay, C M M Mysuru. Okay, ಹ್ಞೂ ಹ್ಞೂ
ಆಸ್ it is condition ಅನ್ನೋ ಜನರು ಕೇಳ್ತಾರೆ, ಬೈ ನಿಮ್ಮ ಹತ್ರ ಕಾಸ್ಟ್ಲಿ ಅಲ್ಲ ಏನಕ್ಕೆ ಅಂತ. ಸೊ ನಾನು ಏನು ಪ್ಲಾನ್ ಮಾಡಿದೆ ಅಂದ್ರೆ, ಲೋಕಲ್ ವೆಹಿಕಲ್ಸ್ ಕೊಡೋವ, ಕಮ್ಮಿ ರೇಟ್ಗೆ ಕೊಡೋವ, ಔಟ್ ಟೆಸ್ಟ್ ಅವ್ರು ರೆಡಿ ಮಾಡ್ಕೋತಾರೆ ಅಂತ ಪ್ಲಾನ್ ಮಾಡಿ ಬೈ ಮಾಡ್ತಾ ಇದೀನಿ ಸರ್.
ಹ್ಞೂ ಓಕೆ,
ಲೋಕಲ್ ಕರ್ನಾಟಕ ವೆಹಿಕಲ್ಸ್ ನಾನು ಬೈ ಮಾಡ್ತೀನಿ.
ಹ್ಞೂ ಹ್ಞೂ
ಎಲ್ಲರೂ eighty to eighty five percent ನಂದೆಲ್ಲ other state, U P, M H, Punjab ಎಲ್ಲ ಅದರ್ ಸ್ಟೇಟ್ ನಾನು ತೊಗೊಂಬಂದು ಎನ್ ಒ ಸಿ ಇಶ್ಯೂಡ್ ಮಾಡಿಸಿ, ಅವ್ರ ಹೆಸರು ಮೇಲೆ ಡೈರೆಕ್ಟು ರೀನಂಬರ್ ಮಾಡಿಸಿ ಎಲ್ಲ ಅಪ್ಡೇಟ್ ಮಾಡಿ ಕೊಡ್ತಾ ಇದ್ದೆ.
okay, ಹ್ಞೂ ಹ್ಞೂ ಓಕೆ,
ಸೊ ಇವಾಗ ಕರ್ನಾಟಕ ವೆಹಿಕಲ್ಸು ನಾನು ಮಾಡ್ತಾ ಇದ್ದೀನಿ ಸರ್. ಮೊದಲೆಲ್ಲ ಇದೇ ಮಾಡ್ತಾ ಇದ್ದೀನಿ ನಾನು, ಸೊ ಬಿಟ್ಬಿಟ್ಟಿದೆ.
ಹ್ಞೂ ಹ್ಞೂ
ಇವಾಗ ನಮ್ ಇದಾರಲ್ಲ ಸರ್ ಹಳೆ ಸೆಲರ್ಸ್ ಎಲ್ಲ, ಅವ್ರು ಫೋನ್ ಮಾಡಿ ತಗೊಳ್ಳಿ ತಗೊಳ್ಳಿ ಅಂತ ಹೇಳಿದ್ದಕ್ಕೆ ನಾನು ಮಾಡ್ತಾ ಇದ್ದೀನಿ ಸರ್, ಕಂಟಿನ್ಯೂ ಮಾಡ್ತಾ ಇದ್ದೀನಿ.
ಓಕೆ. ಆ್ಯಕ್ಚುಲಿ ಸರ್ ನನ್ನ ಸಬ್ಸ್ಕ್ರೈಬರ್ ಕೂಡ ತುಂಬ ಖುಷಿ ಆಗುತ್ತೆ, ಯಾಕಂದರೆ ಅವ್ರಿಗೂ ಕೂಡ ಒಂದು ಕಡಿಮೆ ಬಜೆಟಲ್ಲಿ ಒಂದು ಟೂ STROKE ಇಂಜಿನ್ ಗಾಡಿ ಸಿಕ್ಕರೆ ತುಂಬಾ ಖುಷಿ ಪಡುವಂಥ ವಿಷಯ.
ಹಾಂ, ಕೊಡವ
ಯಾಕಂದರೆ ನಾನು ತುಂಬ ವೀಡಿಯೋಸ್ ಮಾಡಿದ್ದೀನಿ.
ಹ್ಮ್ ಹ್ಮ್
ತುಂಬಾ ಜನ ತಗೊಂಡಿದ್ದಾರೆ ಅಲ್ಲೂ ಕೂಡ, ಬಟ್ ತುಂಬಾ ಜನ ಹೈ ಪ್ರೈಸ್ ಅಂತಾನೂ ಕೂಡ ಆಗಿರ್ತಾರೆ. ಬಟ್ ಇದ್ರದ್ದು ಗಂಧ ಸರ್, ಯಾರು ಓಡಿಸಿರ್ತಾರೆ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ.
ಹಾಂ ಹಾಂ hundred percent sir.
ಯಾಕಂದ್ರೆ ಇದೆಲ್ಲ ಕ್ರೇಜು, craze ಇದೆಲ್ಲ.
Two stroke ಒಂಥರ ಕ್ರೇಜೇ ಬೇರೆ ಸರ್.
ಹೌದು,
ಇವಾಗ ಲೆವೆಲೇ ಹೈ ಆಗ್ತಾ ಐತೆ ಸರ್. ಇದೇ ಏನಂದ್ರೆ ಡೇ ಬೈ ಡೇ ವ್ಯತ್ಯಾಸ ಆಗ್ತೈತೆ ಪ್ರೈಸಸ್.
ಓಕೆ. ಹ್ಞೂ ಹ್ಞೂ
ಟೂ ಸ್ಟ್ರೋಕು ಎಕ್ದಮ್ ಕ್ರೇಜ್ ಇವಾಗ ಜಾಸ್ತಿ ಆಗ್ತಾ ಇದೆ
ಹೌದು. ಮಾಡೆಲ್ ಯಾವ್ದಂದ್ರೆ ಇದು?
ಸರ್. ಅದು ಬಂದು ಏಯ್ಟಿ ನೈನ್ ಮಾಡಲು, Mysore ಗಾಡಿ ಸರ್.
ಓಕೆ, ಏನು ಪ್ರೈಸ್ ಇದೆ ಇದು?
ಅದು ಆಸ್ it is ಅದು ಹೆಂಗೈತೆ ಹಂಗೆ sir.
ಹ್ಞೂ
Running condition vehicle.
Okay, ಒನ್ ಲ್ಯಾಕ್ಗೆ.
One ಲ್ಯಾಕ್ಗೆ ನಾನು ಕ್ಲೋಸ್ ಮಾಡಿಸ್ಕೊಡ್ತೀನಿ ಸರ್, ಒನ್ ಲ್ಯಾಕ್ಗೆ
ಓಕೆ, ನೆಕ್ಸ್ಟ್ ಇವಾಗ ಈ ಗಾಡಿ ಬಗ್ಗೆ ಡೀಟೇಲ್ ಕೊಟ್ಬಿಟ್ಟು ಇನ್ನೊಂದು ಯಾವ ಸರ್ ಇದು? ಆರ್ ಎಕ್ಸ್ ಹಂಡ್ರೆಡ್, ಇದು ಕೂಡ ಸೂಪರ್ ಆಗಿದೆ ಗಾಡಿ ಇದು.
ಸರ್. ಇದು ಬಂದು local Karnataka vehicle, Bangalore registration, old series C K R double eight six nine number ಇದು.
okay. ಹ್ಞೂ ಹ್ಞೂ ಓಕೆ.
ಇದು ಸ್ವಲ್ಪ ಹೊಡೆದೋಗ್ಬಿಟ್ಟೈತೆ, ಹಿಂಗಡೆ ನಂಬರ್ ಕಾಣುತ್ತೆ.
ಹ್ಞೂ ಹ್ಞೂ
ಸೊ ಇದು ರನ್ನಿಂಗ್ ಕಂಡೀಷನ್ ಸರ್, ಎಲ್ಲ ರೆಡಿ ಆಗೈತೆ. ಅಂದ್ರೆ ರನ್ನಿಂಗ್ ಕಂಡೀಷನ್ ಅಂದ್ರೆ ಫುಲ್ಲಿ ರೀಸ್ಟೋರ್ಡ್ ಗಾಡಿ ಅಲ್ಲ, Running running condition vehicle ಇದು ಬಂದು ಸರ್ ನಾನು ಫೈನಲ್ ಟು ಫೈನಲ್ ಒನ್ ಲ್ಯಾಕ್ಗೆ ಇದು ಕ್ಲೋಸ್ ಮಾಡಿಸ್ಕೊಡ್ತೀನಿ ಸರ್.
okay. ಹ್ಞೂ
ಅಂದ್ರೆ ಪಾಸಿಂಗ್ ಇಲ್ಲ ಸರ್, ಎಫ್ ಸಿ ಇನ್ಶೂರೆನ್ಸ್ ಇಲ್ಲ.
ಒಂದು ಲಕ್ಷಕ್ಕೆ. ಹಾಂ
ಯಾರು ತಗೋತಾರ ಅವ್ರ ಹೆಸರ ಮೇಲೆ ಬೇಕಾದ್ರೆ ಮಾಡಿಸ್ಕೋಬೋದು, ಅದ್ರದ್ದು ಎಕ್ಸ್ಟ್ರಾ ಕಾಸ್ಟ್ ಆಗುತ್ತೆ.
ಓಕೆ. ಹಾಂ ಹಾಂ
ಸೊ ಏನು ಜಾಸ್ತಿ ಆಗಲ್ಲ, ಒಂದು ತರ್ಟೀನ್ ತೌಸಂಡ್ ಆಗುತ್ತೆ ಸರ್ ಅಪ್ಡೇಟ್ಗೆ.
ತರ್ಟಿ ತೌಸಂಡ್ಗೆ, ಹದಿಮೂರು ಸಾವಿರಕ್ಕೆ.
ಹಾಂ ಹಾಂ
ನೆಕ್ಸ್ಟ್ ಒಂದು ಸರ್.
ಸರ್ ಇದು ಬಂದು ಸಿ ಎ ವೈ, ಇದು local Bangalore registration.
ಹಾಂ ಹಾಂ Okay.
So ಇದು ಅಪ್ಡೇಟ್ ಜೊತೆ ಇದೆ ಸರ್ ಗಾಡಿ.
ಹ್ಞೂ
ಇದು ಒನ್ ಲ್ಯಾಕ್ ಫೈವ್ ತೌಸಂಡ್ಗೆ ಕೊಡ್ತೀನಿ sir, as it is one lakh five ತೌಸಂಡ್ಗೆ.
one lakh five thousand. Okay,
ಇದು local Karnataka vehicle, R X hundred.
R X hundred ಇದು.
ಹಾಂ, ಏಯ್ಟಿ ಸೆವೆನ್ ಮ್ಯಾನುಫ್ಯಾಕ್ಚರಿಂಗು, ರಿಜಿಸ್ಟ್ರೇಷನ್ ಬಂದು nineteen eighty eight.
Okay okay, ಇದು ಕೂಡ ಒಳ್ಳೆ ಕಂಡೀಷನಲ್ಲೇ ಇರುತ್ತೆ. ಸ್ಟಾಕ್ ಬೇಕು ಅನ್ನೋರಿಗೆ.
ಹ್ಞೂ ಸರ್, ಇದೆಲ್ಲ ರನ್ನಿಂಗ್ ಕಂಡೀಷನ್ ಇರುತ್ತೆ.
ಹಾಂ
ಅಂದ್ರೆ ಫುಲ್ಲಿ ರೀಸ್ಟೋರ್ಡ್ ಗಾಡಿ ಬೇರೆ, ರನ್ನಿಂಗ್ ಕಂಡೀಷನ್ ಗಾಡಿ ಬೇರೆ.
ಓಕೆ. ಹ್ಞೂ ಹ್ಞೂ
ಸೊ ಇದ್ರಲ್ಲಿ ತಗೊಂಡು ಅವ್ರು ವ್ಯತ್ಯಾಸ ಬೇಕಾದ್ರೆ ಏನು ಬೇಕಾದ್ರೆ ನಾನು ಮಾಡ್ಕೊಡ್ತೀನಿ ಅವ್ರಿಗೆ.
ಓಕೆ.
ಈ ತರ ಪಿನ್ ಟು ಪಿನ್ ಬೇಕಾದ್ರೆ ಡಿಸ್ಮೆಂಟಲ್ ಮಾಡಿ ಬ್ರ್ಯಾಂಡ್ ನ್ಯೂ ಮಾಡ್ಕೊಡಿ ಅಂದ್ರೂ ಮಾಡ್ಕೊಡ್ತೀನಿ, ಇಲ್ಲ ಇನ್ನೂ ಸ್ವಲ್ಪ ಚೇಂಜಸ್ ಏನಾದ್ರು ಮಾಡ್ಕೊಡಿ ಅಂದ್ರೂ ಮಾಡ್ಕೊಡ್ತೀನಿ ಸರ್.
ಹ್ಞೂ ಹ್ಞೂ ಓಕೆ, ನೆಕ್ಸ್ಟ್ ಸರ್ ಇವಾಗ.
ಸರ್ ಇದು ಬಂದು ಇದು ಮೂರು ಹಂಡ್ರೆಡ್ ಆಯಿತು ಸರ್.
ಹಾಂ ಹಾಂ
ಇದು ಬಂದು ಇವಾಗ one thirty five C C ಸೇಲ್ಗೈತೆ sir.
okay, R X one thirty five.
ಹಾಂ ಸರ್.
ಓಕೆ, ಯಾವ್ದು ಸರ್ ಇದು ಮಾಡೆಲ್ ಇದು?
ಸರ್ ಇದು ಬಂದು ಟೂ ತೌಸಂಡ್ ತ್ರೀ ಮಾಡಲು, company paint sir, brush touch-up ಗಂಟನೂ ಆಗಿಲ್ಲ.
ಹಾಂ ಹ್ಞೂ ಓಕೆ.
ಫಸ್ಟ್ ಓವರ್ ಸೈಜ್ ರೀಬೋರ್ ಆಗೈತೆ, ಟೂ ಫೈವ್ ಸೈಜ್ಗೆ, ಸಿಂಗಲ್ ಓನರಲ್ಲಿ ಐತೆ, ಎಮ್ ಎಚ್ ರಿಜಿಸ್ಟ್ರೇಷನು.
ಹ್ಞೂ ಹ್ಞೂ ಹ್ಞೂ
ಯಾರು ತಗೋತಾರೆ ಸರ್ ಕರ್ನಾಟಕದಲ್ಲಿ ಅವ್ರ ಹೆಸರು ಮೇಲೆ ಎನ್ ಒ ಸಿ ಇಶ್ಯೂ ಮಾಡಿ K S zero nine ರೀ ನಂಬರ್ ಮಾಡಿಸ್ಕೊಡ್ತೀನಿ ಸರ್.
okay, ಕೆ ಜೀರೋ ನೈನ್ಗೆ.
ಹಾಂ ಸರ್, ಇದು ಒನ್ ಫಾರ್ಟಿಗೆ ಫೈನಲ್ ಮಾಡಿಸ್ಕೊಡ್ತೀನಿ ವಿತ್ ಎವ್ರಿಥಿಂಗು ಎಲ್ಲ ಮಾಡ್ಕೊಡ್ತೀನಿ ಸರ್, ಇನ್ಕ್ಲೂಡಿಂಗ್ ರೀ ನಂಬರ್ ಎಲ್ಲ ಮಾಡ್ಕೊಡ್ತೀನಿ ಸರ್.
ಓಕೆ, ಪ್ರೈಸು ಸರ್ ಇದು? ಒನ್ ಫಾರ್ಟಿ. ಹಾಂ ಹಾಂ ಎಲ್ಲ ರೀ ನಂಬರೆಲ್ಲ ಆಗಿ. ಓಕೆ, ಇದು ಕೂಡ ತುಂಬ ಚೆನ್ನಾಗಿದೆ ಸರ್ ಗಾಡಿ. ಇದ್ಯಾವ್ದು ಸರ್ ಇದು?
ಹ್ಞೂ ಸರ್, ಇದು ಬಂದು sir Yamaha R X G ಬರುತ್ತೆ sir, ninety six Model.
R X G.
ಹಾಂ, ಇಂಡಿಯನ್ ಫಸ್ಟ್ ಮಾಡಲ್ ಅಂತಾರೆ, one thirty five C C.
ಹಾಂ Okay.
Hundred ಆದ್ಮೇಲೆ ನೈಂಟಿ ಸಿಕ್ಸ್ ಅಲ್ಲಿ second version R X hundred ಬಂತು, ಒನ್ ಎಲ್ ಟೂ ಸೀರೀಸು.
ಹ್ಞೂ
ಅದಾದ್ಮೇಲೆ ಅದ್ರ ಜೊತೆಗೆ ಇದು ಬಂತು ಸರ್. ಇದು one L five series first model, Japanese actually ಇದು Japanese model, nineteen ninety six Yamaha R X G one thirty five C C.
okay. ಹ್ಞೂ Okay.
ಇದು ಬಂದು ಸರ್ ಇದು as it is condition, running condition ಐತೆ, ಒಂದು ಸರ್ವಿಸಿಂಗ್ ಅಟೆಂಡ್ ಮಾಡ್ಕೋಬೇಕು. ಇದು ಹೆಂಗೈತೆ ಹಿಂಗೆ ತಗೊಂಡ್ರೆ ಸರ್ ಏಯ್ಟಿ ಫೈವ್ ತೌಸಂಡ್ಗೆ ನಾನು ಕ್ಲೋಸ್ ಮಾಡ್ಕೊಡ್ತೀನಿ.
ಹ್ಞೂ ಓಕೆ,
ಎಫ್ ಸಿ ಇನ್ಸೂರೆನ್ಸ್ ಇಲ್ಲ ಸರ್, ಅಪ್ಡೇಟ್ ಇಲ್ಲ, ಮಾಡ್ಕೋಬೋದು ಸರ್, ಎಕ್ಸ್ಟ್ರಾ ಕಾಸ್ಟ್.
ಹ್ಞೂ ಏಯ್ಟಿ ಫೈವ್ ತೌಸಂಡ್ಗೆ.
ಹಾಂ
ಓಕೆ, ಎಂಬತ್ತೈದು ಸಾವಿರಕ್ಕೆ ನಿಮ್ಗೆ ಈ ಗಾಡಿ ಕೂಡ ಸಿಗುತ್ತೆ. R X one thirty five four speed ಅಲ್ಲ ಇವೆಲ್ಲ?
ಹಾಂ sir, four speed
Okay, four speed. So next sir ಇದು?
ಸರ್. ಇದು ಬಂದು ಇದು local Karnataka vehicle, Mangaluru K nineteen.
okay. ಹಾಂ ಹಾಂ
ಇದು ಸೆಕೆಂಡ್ ಓನರು, ಇದೆಲ್ಲ ಅಪ್ಡೇಟ್ ಐತೆ ಸರ್, ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಐತೆ, ರನ್ನಿಂಗ್ ಕಂಡೀಷನ್ ಐತೆ ಸರ್.
ಹ್ಞೂ ಹ್ಞೂ okay,
ಆಸ್ it is ನಾನು ಒಂದು ಲಕ್ಷದ ಐದು ಸಾವಿರ ರೂಪಾಯಿಗೆ ಫೈನಲ್ ಮಾಡ್ಕೊಡ್ತೀನಿ ಸರ್.
ಒಂದು ಲಕ್ಷದ ಐದು ಸಾವಿರ ರೂಪಾಯಿಗೆ ಡಾಕ್ಯುಮೆಂಟ್ ಎಲ್ಲ ರನ್ನಿಂಗಲ್ಲಿ ಇರುತ್ತೆ.
ಹಾಂ ಸರ್, ಎಲ್ಲ ರನ್ನಿಂಗ್ ಐತೆ ಸರ್.
ಓಕೆ, ಇನ್ನು ಎಷ್ಟು ಗಾಡಿ ಬರುತ್ತೆ ಸರ್ ನಿಮ್ಮ ಹತ್ರ ಹಾಗಾದ್ರೆ?
ಸರ್ ನನ್ನ ಹತ್ರ ಏನಿಲ್ಲ ಸರ್, ಯಾವ್ದು ಬೇಕಾದ್ರೂ ಸಿಗುತ್ತೆ ಎನಿ ಟೈಮ್.
ಹ್ಞೂ ಹ್ಞೂ Any time.
ಯಾವಾಗ ಬೇಕಾದ್ರೂ ಅವೈಲೇಬಲ್ ಇರುತ್ತೆ ಸರ್.
ಓಕೆ ಹ್ಞೂ ಓಕೆ ಪ್ರತಿಯೊಂದು ಟೂ STROKE ಗಾಡಿಗಳು ಕೂಡ ಇವ್ರ ಹತ್ರ ಸಿಗುತ್ತೆ.
ಇಲ್ಲ ಅಂದ್ರೂ ಸರ್ ಬುಕ್ ಮಾಡಿದ್ರೆ ನಾನು ತರಿಸ್ಬಿಟ್ಟು ನಾವು ಮಾಡ್ಕೊಡ್ತೀನಿ ಸರ್.
ಯಾವುದೇ ಬೇಕಿದ್ರು ಕೂಡ ನೀವು ಒಂದು ರಿಕ್ವೆಸ್ಟ್ ಏನಿರುತ್ತೆ ಇವ್ರಿಗೆ ಇದು ಮಾಡ್ಬೋದು. ಜೊತೆಗೆ ಇವ್ರದ್ದೊಂದು ಇನ್ಸ್ಟಾಗ್ರಾಮ್ ಚಾ ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಇರುತ್ತೆ, ಟೂ STROKE ಅಡಿಕ್ಟ್ಸ್ ಅಂದ್ಬಿಟ್ಟು ಕೆ ಎಸ್ ಜೀರೋ ನೈನ್ ಅಂತ ಹಾಕಿರ್ತೀವಿ. ಸೊ ಅದನ್ನು ಕೂಡ ನಾನು ನಿಮಗೆ ಲಿಂಕ್ ಎಲ್ಲನೂ ಕೂಡ ನಾನು ಡಿಸ್ಕ್ರಿಪ್ಷನ್ ಮೆನ್ಷನ್ ಮಾಡಿರ್ತೀನಿ. ಖಂಡಿತವಾಗಿ ನೀವು ಅದನ್ನು ಕೂಡ ಫಾಲೋ ಮಾಡ್ಬೋದು. ಯಾಕಂದ್ರೆ ಇವ್ರ ಹತ್ರ ಏನೇನು ರೆಗ್ಯುಲರ್ ರೆಗ್ಯುಲರ್ ಆಗಿ ಏನೇನು ಬೈಕ್ಸ್ ಬರ್ತಾ ಇರುತ್ತೆ ಪ್ರತಿಯೊಂದು ಕೂಡ ಹಾಕ್ತಾರೆ. ಯಾಕಂದ್ರೆ ನಾವು ಬರೋದು ತಿಂಗಳು ಒಂದ್ಸಲ ಒಂದು ವಿಡಿಯೋ ಮಾಡ್ತೀವಿ, ಬಟ್ ಇವರು ಪ್ರತಿಯೊಂದು ದಿನಾನೂ ಕೂಡ ವಾರಕ್ಕೆ ಒಂದೆರಡು ಮೂರು ವಿಡಿಯೋ ಯಾವುದೇ ಗಾಡಿ ಬಂದರೂ ಕೂಡ ಅಪ್ಲೋಡ್ ಮಾಡ್ತಾ ಇರ್ತಾರೆ.
ಹ್ಞೂ
ಏನೇನು ಸ್ಟಾಕ್ ಇರುತ್ತೆ ಎಲ್ಲಾನು ಕೂಡ ಅಪ್ಡೇಟ್ ಸಿಕ್ಕೇ ಸಿಗುತ್ತೆ. ಏನೇ ಬೇಕಿದ್ರು ಕೂಡ ಇವ್ರ ನಂಬರ್ ಕರೆ ಮಾಡ್ಬೋದು. ಮತ್ತೆ ಇವರ ಒಂದು ಕಂಪ್ಲೀಟ್ ಅಡ್ರೆಸ್ ಕೂಡ ನಾವು ತಿಳಿಸ್ಕೊಡ್ತೀವಿ. ಇದು ಬಂದು ನಿಮಗೆ Mysore ಲ್ಲಿ ಇರುತ್ತೆ. ಬಟ್ ನೀವು ಆಲ್ ಓವರ್ ಇಂಡಿಯಾ ಎಲ್ಲಿದ್ರು ಕೂಡ ಇವ್ರಿಗೆ ನೀವು ಕರೆ ಮಾಡ್ಬೋದು. ನಿಮ್ಗೆ ಯಾವುದೇ ಗಾಡಿ ಬೇಕಾದ್ರೂ ಕೂಡ ಎಲ್ಲೋ ಎಲ್ಲಿ ಬೇಕಾದ್ರೆ ಡೆಲಿವರಿ ಕೊಡ್ತಾರೆ.
ಎಲ್ಲಿ ಬೇಕಾದ್ರೂ ಡೆಲಿವರಿ ಸರ್, ಥ್ರೂಔಟ್ ಇಂಡಿಯಾ ಎಲ್ಲಿ ಬೇಕಾದ್ರೂ ಡೆಲಿವರಿ ಕೊಡ್ಬೋದು ಸರ್, ಎಲ್ಲಿ ಬೇಕಾದ್ರೂ.
ಅಡ್ರೆಸ್ ಎಲ್ಲಿ ಬರಬೇಕಾಗುತ್ತೆ ಸರ್ ಇಲ್ಲಿ ನೋಡ್ಬೇಕಾದ್ರೆ ಇವೆಲ್ಲ?
ಸರ್ ನಂದು ಬಂದು first stage Rajiv Nagar, Mysuru sir.
Rajanagar Rajanagar first stage Mysuru. Google map location ಕೂಡ ನಾನು ಡಿಸ್ಕ್ರಿಪ್ಷನ್ ಮೆನ್ಷನ್ ಮಾಡಿರ್ತೀವಿ.
ಹಾಂ ಮಾಡಿ ಸರ್, ಮಾಡಿ
ಇಲ್ಲಾಂದ್ರೆ ಇವರ ಒಂದು ನಂಬರ್ ಏನಿರುತ್ತೆ ಅದಕ್ಕೆ ನೀವು ವಾಟ್ಸಪ್ ಮಾಡಿದ್ರು ಸರಿ, ಇವರ ಒಂದು ಲೊಕೇಶನ್ ಕಳಿಸ್ಕೊಡ್ತಾರೆ. ಆ ಲೊಕೇಶನ್ಗೆ ವಿಸಿಟ್ ಮಾಡಿ ನಿಮ್ಗೆ ಯಾವ ಗಾಡಿ ಬೇಕು ಎಲ್ಲನೂ ಕೂಡ ತಗೋಬೋದು. ಎಸ್ ಡಿ ರೋಡ್ ಕಿಂಗ್ ಬೇಕಾ, ಜಾವಾ ಬೇಕಾ, ಬಾಬಿ ಬೇಕಾ, ಫಿಯರೋ ಬೇಕಾ, R X hundred, one thirty five, R X G, ಹೀಗೆ ಎಲ್ಲ ಗಾಡಿಗಳು ಕೂಡ ಇವ್ರ ಹತ್ರ ಸಿಗುತ್ತೆ. ಸುಜುಕಿ shogun ಇರ್ಬೋದು, ಶೌಲಿನ್ ಇರ್ಬೋದು, ಹೀಗೆ ಪ್ರತಿಯೊಂದು ಗಾಡಿ ಕೂಡ ಅವೈಲಬಿಲಿಟಿ ಇರುತ್ತೆ. ಸೊ ಯಾವುದೇ ಗಾಡಿ ಬೇಕು ಕೂಡ ಇವ್ರು ಕರೆ ಮಾಡ್ಬೋದು ಅಂತ ಕೇಳ್ಕೊತೀನಿ. ಇವತ್ತಿನ ವಿಡಿಯೋ ಖಂಡಿತವಾಗಿ ನಿಮಗೆಲ್ಲ ಖುಷಿ ಕೊಟ್ಟಿರುತ್ತೆ ನನ್ನ ಪ್ರೀತಿಯ ಬಂಧುಗಳು. ಯಾಕಂದ್ರೆ ತುಂಬ ಜನ ಕೇಳ್ತಾ ಇದ್ರಿ ಸರ್ ಟೂ ವೀಲರ್ ಮಾಡಿ, ನೀವು ಟೂ ವೀಲರ್ಸ್ ಎಲ್ಲ ಮಾಡೋದಿಲ್ಲ ಅಂತ. ಅದರಲ್ಲೂ ಕೂಡ ಟೂ ವೀಲರ್ ಎಸ್ಪೆಷಲಿ ನಾನು ಟೂ ಸ್ಟ್ರೋಕ್ದೇ ಕಂಪ್ಲೀಟ್ ವಿಡಿಯೋ ಮಾಡ್ತಾ ಇದ್ದೀನಿ. ಆಕ್ಚುಲಿ ಹೇಳ್ಬೇಕಂದ್ರೆ ಸರ್, ಕರ್ನಾಟಕದಲ್ಲಿ ಮೋಸ್ಟ್ಲಿ ನಿಮ್ಮ ಹತ್ರನೇ ಜಾಸ್ತಿ ಸ್ಟಾಕ್ಸ್ ಇರೋದು ಅನ್ಕೋತೀನಿ.
ಸರ್. ಇರ್ಬೋದು ಸರ್, ಯಾಕಂದ್ರೆ ಮರಕ್ಕಿಂತ ಜಾಸ್ತಿ ಮರ ದೊಡ್ಡದಿರುತ್ತೆ, ಇರ್ಬೋದು ಸರ್, ನನಗಿಂತ ಜಾಸ್ತಿ ಇರ್ಬೋದು, ನಾನೇ ಅಂತ ಹೇಳಕ್ ಆಗಲ್ಲ ಸರ್.
ಯಾಕಂದ್ರೆ ನೀವೆಲ್ಲ ಕಡೆಯಲ್ಲೂ ಸಪ್ಲೈ ಮಾಡ್ತಾ ಇದ್ದೀರಾ. ಹೌದು, ಓಕೆ. ಇಲ್ಲ ಸರ್, ಈಗ ಆರ್ ಎಕ್ಸ್ ನಾವು ತುಂಬ ಕಡೆ ವಿಡಿಯೋ ಮಾಡೋಕ್ಕೆ ಕೇಳಿದ್ದೀವಿ, ಬಟ್ ಯಾರಿಗೆ ಕೇಳಿದ್ರು ಒಂದು ಎರಡು ಮೂರು ಇರುತ್ತೆ, ಒಂದು ನಾಲ್ಕೈದು ಇರುತ್ತೆ.
ಹಾಂ ಹಾಂ ಹ್ಞೂ
ಯಾಕೆ ನಾನು ಒಂದು ಆರ್ ಎಕ್ಸ್ ಹುಡ್ಕೊಂಡು ವಿಡಿಯೋ ಮಾಡಿದ್ದೀವಿ, ಬಟ್ ನಿಮ್ಮ ಹತ್ರ ಇಲ್ಲಿ ಹ್ಯೂಜ್ ಇರುತ್ತೆ ಸ್ಟಾಕ್ಸು, ಅದು ಕೂಡ.
ಹಾಂ ಸರ್ ಸರ್ ನಾನು ಹೇಳ್ದಲ್ಲ ಸರ್, ಮೊದಲು ಒಂದು ಹಿಂದ್ಗಡೆ ವೀಡಿಯೋ ನಿಮ್ಗೆ ಹೇಳಿದೆ, ನೀವು ವೀಡಿಯೋ ಸ್ಟಾರ್ಟ್ ಮಾಡ್ತಾರಲ್ಲ ಆವಾಗಲೇ sir, one man army sir, ನಾನೇ ಬೈಯಿಂಗ್ ಆ್ಯಂಡ್ ಸೆಲ್ಲಿಂಗು.
ಹ್ಞೂ okay ಹ್ಞೂ
ಬೇರೆಯವರು ಭಾಳ ಜನ ಫೋನ್ ಮಾಡ್ತಾರೆ, ಸರ್ ನಾನು ಸೇಲ್ ಮಾಡಿಸ್ಕೊಡಿ, ನಾನು ಕಮಿಷನ್ ಕೊಡ್ತೀನಿ ಅಂತ.
ಹ್ಞೂ ಹ್ಞೂ
Sir no commission, only one man army ಅಂದರೆ ನಾನೇ ಬೈ ಮಾಡ್ತೀನಿ, ಕಾಸು ಹಾಕ್ಬಿಟ್ಟು ಬಂಡವಾಳ ಹಾಕ್ಬಿಟ್ಟು ನಾನೇ ಸೇಲ್ ಮಾಡ್ತೀನಿ ಸರ್.
okay ಹ್ಞೂ ಹ್ಞೂ ಹ್ಞೂ
ಅದರ್ಸು ಸೇಲ್ ಮಾಡಲ್ಲ, ನೋ ಕಮಿಷನ್ ಸರ್. ಇವಾಗ ಗಂಟ ಒಂದು ರೂಪಾಯಿನೂ ತಿಂದಿಲ್ಲ ಕಮಿಷನ್.
ಓಕೆ
ಕಮಿಷನ್ ಕೊಡೋದು ನಾವು ತಗೊಳ್ಳಲ್ಲ ಸರ್.
ಓಕೆ
ನಮ್ಮದೇ ಬೈಯಿಂಗ್ ಆ್ಯಂಡ್ ಸೆಲ್ಲಿಂಗ್, ನಮ್ಮದೇ ಪರ್ಸನಲ್ ಬೈಕ್ಸು.
ಹ್ಞೂ ಹ್ಞೂ
ಯಾವ್ದು ಬೇಕಾದ್ರೂ ಆರ್ ಎಕ್ಸ್ ಹಂಡ್ರೆಡ್ ಇಂದ ಹಿಡಿದು ಆರ್ ಡಿ ತ್ರೀ ಫಿಫ್ಟಿ ಗಂಟ ಎಮ್ ಆರ್ ಸೀರೀಸಲ್ಲಿ ಸಿಗುತ್ತೆ. Suzuki Shogun, Shaolin, Insuski, Max hundred ಎಲ್ಲ ಸಿಗುತ್ತೆ ಸರ್.
ಓಕೆ ಹ್ಞೂ ಹ್ಞೂ
ಅದು ಬಿಟ್ಟರೆ ಫೋರ್ ಸ್ಟ್ರೋಕಲ್ಲಿ ರೇರು, ಅದರಲ್ಲೂ ನಿಮಗೆ ಸುಜುಕಿ ಫಿಯರು, ಅದು ಬಿಟ್ಟರೆ ಕರಿಸ್ಮಾ, ಇಂಪಲ್ಸ್ ಬೇಕಾದ್ರೆ ಸಿಗುತ್ತೆ ಸರ್.
ಓಕೆ, ಇಷ್ಟು ನಿಮ್ಮ ಹತ್ರ ಸಿಗುತ್ತೆ.
ಹಾಂ ಇಷ್ಟೇ ಸರ್.
ನೋಡೋಣ ಸರ್, ನನ್ನ ಸಬ್ಸ್ಕ್ರೈಬರ್ ಯಾರ್ಯಾರು ವೀಡಿಯೋ ನೋಡ್ತಾ ಇದ್ದಾರೆ ಖಂಡಿತ ನಿಮ್ಗೆ ಕಾಲ್ ಮಾಡ್ತಾರೆ, ನಿಮ್ಮ contact ಮಾಡ್ಕೊಂಡು ನಿಮ್ಮ ಹತ್ರ ಬಂದು ವಿಸಿಟ್ ಮಾಡ್ತಾರೆ.
Thank you sir, thank you so much. So Sanchari ಬೈಗೆ ಮಾಡ್ಕೊಳ್ಳಿ, ಫಾಲೋ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನನಗೆ ಹೆಲ್ಪ್ ಮಾಡ್ತಾರೆ, ನನಗೆ ಚಾನಲ್ ಮಾಡ್ಕೊಡ್ತಾರೆ. ನನಗೆ ಇವಾಗ ಗಂಟ ಯಾವುದು ಚಾನಲ್ ಮಾಡಿರಲಿಲ್ಲ, ಎಲ್ಲ ಲೈವ್ ವೀಡಿಯೋಸ್ ಆಗ್ತಾ ಇದ್ದಿದ್ದು ಇನ್ಸ್ಟಾದಲ್ಲಿ.
ಹ್ಞೂ ಹ್ಞೂ
ಮುದಸ್ಸಿರ್ ಮಾಸ್ ಅಂತ ನನ್ನ ಹೆಸರು ಇನ್ಸ್ಟಾದಲ್ಲಿ, ನಂದು ಪ್ರೈವೇಟ್ ಅಕೌಂಟು. ಸೊ ಅವ್ರು ಹೇಳಿದ್ರು ಪ್ಲ್ಯಾನ್ ಬಂದು ಮೀಟಪ್ ಆದರು, ತುಂಬ ಖುಷಿ ಆಯಿತು ಸಂಚಾರಿ ಬೈಗೆ ಮಾತಾಡಿ. ಸೊ ಫಾಲೋ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ ನಮ್ಮ ಬೈಗೆ, ನಮ್ಮ Mysore ಮೈಸೂರಿಯನೋ.
ಹೌದು,
Thank you so much.
Okay, ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿರುತ್ತೆ ನಾನು ಭಾವಿಸ್ತೀನಿ. ನನ್ನ ಪ್ರೀತಿ ಬಂಧುಗಳೇ, ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಕೂಡ ಟೇಕ್ ಕೇರ್, ಧನ್ಯವಾದಗಳು.